ಎಲ್ಲ ಕಾಳು ಸ್ವಚ್ಛ ಅದಾವನ ಈಗ? ಅವು ಏಟ್ರ ಅವ್ರು ದುಡ್ಡುಗಟ್ಲೆ ಕರೆಕ್ಟ್ ಆದವನ ಹಾಕೋತ?
ಅಕ್ಕವ ಅಕ್ಕ ಸಂಜೆನ ಇದ್ರ ಬಳಕರಿದ್ರಾಗ ಅಕ್ಕವ. ಇವನ್ನ.
ಏನು ಈಗ ಅದು ಬೆಲ್ಲದ ಆಣನ ಏನದು?
ಹ್ಞೂ, ಬೆಲ್ಲದ.
ಹಾಂ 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 ಎದರ ಉಂಡೆ ಅವು ಈಗ?
ಪುಟಾಣಿ ಉಂಡೆ.
ಪುಟಾಣಿ ಉಂಡೆ. ಫಸ್ಟಿಗೆ ಪುಟಾಣಿ ಉಂಡೆ ಕಟ್ಟೋದನ?
ಶೇಂಗಾದ ಉಂಡೆ, ಪುಟಾಣಿ ಉಂಡೆ.
ಹಾಂ ಹಾಂ ಆಮೇಲೆ ಪುಟಾಣಿ ಉಂಡೆ ಒಂದು ಐಟಮ್, ಶೇಂಗಾದ ಉಂಡೆ ಎರಡು, ಮತ್ತು?
ಮಂಡಕ್ಕಿ ಉಂಡೆ.
ಮಂಡಕ್ಕಿ ಒಂದು, ಮೂರು. ಮತ್ತು ನಾಗಪ್ಪಗೆ ಹಾಲು ಇವು?
ಅರಳಿಟ್ಟು ಉಂಡೆ.
ಹಾಲಿಟ್ಟು ಇನ್ನೊಂದು?
ಉಸುಳಿ, ಮತ್ತೇನೈತಿ?
ಉಸುಳಿ.
ಅರಳಿಟ್ಟು ಉಂಡೆ ಆದ್ಮೇಲೆ ಉಸುಳಿ.
ಹಾಂ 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 ಅವು ಅಂದ್ರೆ ಸಣ್ಣ ಮಂಕನ?
ಅವ್ನು ಬೇಕಂದ್ರೆ ಕಾಳು ಹಾಸ್ಕೊಂಡು ತಿನ್ಬೋದು ಇಡ್ತೀನಿ.
ಹಾಂ ಹಾಂ ಈಗ ಬಂತನ ಅದು ಆಣ? ಅದ್ರಾಗ ಒಂದು ಹನಿ ಬಿಟ್ಟು ನೋಡಿದ್ರೆ ಕರೆಕ್ಟಾಗಿ ಗೊತ್ತಾಕತ್ತಲ್ಲ ಬಂದೈತಿ ಇಲ್ಲ ಅನ್ನೋದು.
ಚಾ ಸೋಸೋದಿಲ್ಲ, ಚಾ ಸೋಸೋದೆಲ್ಲ ಐತಿ ಮತ್ತೆ.
ಎದ್ರಿಟ್ಟದು?
ಪುಟಾಣಿ ಹಿಟ್ಟು.
ಹ್ಞೂ ಹ್ಞೂ ಹ್ಞೂ. ಅದಕ್ಕೆ ಯಾಕೆ ನೀರು ಹಾಕಿದ್ ಮತ್ತೆ?
ನನಗೆ ಕಟ್ಟಕ್ ಬರ್ತೇನೆ, ನಾ ಕಟ್ತೀನಿ. ಇದ್ರಾಗ ಹಾಕ್ಬೇಕನ?
ಮತ್ತೆ ಉಂಡಿ ಕಟ್ಟೋದು ಎಲ್ಲಿ?
ಇದ್ರಾಗವೇ.
ಅದು ಈಗ ಬೇಕು ತಗೋ. ಒಂದಿಷ್ಟು ಏನೋ ಮಂಡಕ್ಕಿ ತಂದು ಕೊಡ್ಬೇಕು ನಿಮ್ಮ ಅಪ್ಪಾಜಿ.
ಸ್ವಲ್ಪ ಇಳುವು ಮಾಡಿ ಕಟ್ರಿ.
ಸುಡಲ್ಲ ಅಂಬೆ ಅದ.
ಅದೇ ಸುಡ್ತೈತಿ.
ಹಾಕವೇ.
ಯಾಕಲ್ಲಿ ಅದ್ರ ತಕ್ಕಂಗ ತಡಿ.
ಹಾಕನ?
ಏನು ಮಾಡಿದೆ ಯವ್ವ ಅಂತ ನಂದು ಅನ್ನುವಂತಾನ.
ಇಷ್ಟ ಉಂಡಿ. ಇಷ್ಟ ಉಂಡಿ.
ಮತ್ತೇನಿಲ್ಲ, ಇವನ್ನ ಇನ್ನು ಎಷ್ಟು ದಿನಕ್ಕೆ ತಿಂತೀರಿ ನೀವು ಅಂತ. ಮತ್ತೆಲ್ಲಿ ರೊಕ್ಕ ಕೊಡ.
ನಾ ಅಂದ್ರೆ ಒಂದೊಂದು ದಿನಕ್ಕೆ ಒಂದು ದಿನಕ್ಕೆ ಒಂದು ತಿಂತೀವಿ. ಶೇಂಗಾ ಐತಲ್ಲ, ಅದಕ್ಕೋಸ್ಕರ ತಿಂತೀವಿ ಅಷ್ಟ.
ಅದಕ್ಕಂತಾನೆ ಹಾಕೀನಿ ಶೇಂಗಾ.
ಅವು ಏಸದನು ಶೇಂಗಾ.
ಏನು ಅಷ್ಟು ಬಡವರಿಗೆ ಭಕ್ತಿ ಬಂಡಿ ಗಾಲಿ ಅಂತ.
ಎಲ್ಲ ಉಂಡೆ.
ನೀನು ಈಗ ಬೆಳಿ ತಿನ್ವಂತ್ರ ಅಂತ.
ಇದು ಯಾವ್ದ್ರ ಉಂಡಿ ಈಗ?
ಮಂಡಕ್ಕಿ ಉಂಡೆ.
ಮಂಡ್ಲಕ್ಕಿ ಮಂಡ್ಲಕ್ಕಿ ನಾವು ಮಂಡ್ಲಕ್ಕಿ.
ಈ ಮಂಡಕ್ಕಿ ಒಳಗನ ಆ ಹಣ ಸುರಿದು ಬಿಡೋದನ?
ಅದನ್ನ ಹಾಕದ ಪುಟಾಣಿ ಹಿಟ್ಟ ಅದನ್ನ.
ಯೋ, ಇದು ಗಟ್ಟಿ ಐತಿಲ್ ಬಿ.
ಹಾಂ, ಅದು ಈಗ ಬಿದ್ದ ಕೂಡಲೇ ಈಗ ನೋಡಂಗ ಒಮ್ಮೆಗೆ ಎಕ್ರೊಮ್ಮೆ ಹೇಳಕ್ಕೆ ಹೇಳ್ತೈತಿ.
ನೋಡಿ, ಇದಾಗಿಲ್ಲ.
ಹೊರ್ಕೊಂಡಿರ್ತೈತೆ. ಮತ್ತು ಈಗ ಬೇಯಿಸಿ ಬಿಡ ಕುಳೆನ ಕರಗ್ತೈತೆ ಅದು.
ಅಂಟ ಅಂಟ ಆಗಿದೆ ಅಂಟ.
ಮತ್ತು ಆಣ ಅಂತ ಯಾಕೆ ಕರೀತಾರೆ? ಅದಕ್ಕೆ ಕರೆಯೋದು. ಬೆಲ್ಲ ಕುದ್ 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 ಕುದ್ದು ಆಣದಾಗಿರ್ತೈತಿ. ಆಣ ಮ್ಯಾಣ ಎರಡೂ ಒಂದೇ.
ಅಲ್ಲ, ಅದನ್ನ ಅಲ್ಲಿ ಮಾಡ ಮುಂದೆನು ಆಣ ಮಾಡೇ ಮಾಡೋದು.
ಹ್ಞೂ.
ಶೇಪಿಗೆ ತರ್ಬೇಕಂದ್ರೆ ಆಣ ಮಾಡೇ ಮಾಡೋದು.
ಹೌದೌದೌದು.
ಏ ಸಲ ಕೈ.
ಈಗ ಎಷ್ಟು ತೊಗೊಂಡು ಮಂಡಕ್ಕಿನ?
ಒಂದು ಪಡಿ ಹಸ.
ಒಂದು ಪಡಿ 3 ಕಪ್ ಹಾಕು.
ಇನ್ನೊಂದು ಸಾಕ್ಬೇಕಿಲ್ಲ?
ಸಾಕು.
ಯಪ್ಪ, ಇಷ್ಟು ತಿನ್ನ.
ಆಯ್ತಾಯ್ತು.
ಎಷ್ಟು ತಿನ್ನ.
ಈ ಕಡೆ ಹಿಡಿಲೇನ ಏನು ಒಂದು ಆ ಕಡೆ ಹಿಡಿಲಿ?
ಒಟ್ಟು ಒಂದು ಪಡಿವು ನಾನ ತಿನ್ನೋದಿಲ್ಲ.
ಹ್ಞೂ.
ಹಾಂ, ಪಡಿ ನೀನ ತಿನ್ನದ.
ಹ್ಞೂ ಹ್ಞೂ ಹ್ಞೂ.
ಶೇಂಗಾ ಒಂದು ಉಂಡೆ ಅಷ್ಟ ತಿನ್ಬೋದು ನಾವು ಬಿಟ್ರ. ತಿರ್ಗಾಕುಂತ ನಾವು ಇಲ್ಲೇ.
ಏ, ಟೈಮ್ ಆತನ ಈಗ?
ಆತಲೆ ನೋಡಿ, 10 ಗಂಟೆ ಆತ.
ಹಾಂ, ಹತ್ತಾಗಿಲ್ಲ ಇನ್ನು.
ಕಣ್ ಬೋಳೆ ಎತ್ತಾಕುಂತಿದ್ವಲ್ಲ.
ಎಷ್ಟು ಇದದ ನೋಡ. ಎಲ್ಲೈತಿ ನೋಡ ಈಗ. ಅಲ್ಲೇ ಅದು ಎಲ್ಲಿ ಬಿದ್ದಿರ್ತೈತೆ ಅಲ್ಲೇ. ಹಾಂ,
ನೋಡಿ ಮಾಡೋದು.
ನಟ್ ನಡು ಹಿಡಿಯಪ್ಪ, ಅಲ್ಲಿ ಪುಟ್ಟ್ಯಾಗ ಸೈಡ್ಗೆ ಹಂಚಿಗೆ ಹೋಗತ್ತದ ನೀ ಹಿಡಿಯೋದು. ಹಾಂ, ಹಂಗೆ ಹಿಡಿ. ಯಾಕಂದ್ರೆ
ಕರಿತ್ ನೋಡ್ಬೇ ಅಲ್ಲಿ, ಅದು ಬಿಡಲ್ಲೇ ಕರಿತದ. ಇಲ್ಲ ಹಾಕ್. ಏನ್ ಸಾಕು?
ಇಲ್ಲ, ಇನ್ನೂ ಹಾಕ್ಬೇಕು ಅದಕ್ಕೆ. ಕರೆಕ್ಟಾ?
ಎಲ್ಬೇಡ, ಸುಳ್ಳು ಹೇಳ್ತೈತೆ ಅದು.
ಏನ್ ಕರೆಕ್ಟ್ ಹೇಳ?
ಸಾಣಿಗೆ.
ಸ್ಯಾಣಿಗೆ.
ಅದ್ರ ತುಂಬ ಮಾಡ್ಬಿಡಪ್ಪ, ನೀ ಅಳಗ್ಯಾಡ್ಸಿಯಪ್ಪ, ಸುಮ್ಮನೆ ಒಂದು ಕಡೆ ಹಿಡಕ.
ಅದು ಸುತ್ಲಿ ಮಾಡ್ಬೇಡ.
ಹಂಗೆ ಮಾಡ್ಕೊತ ಕುಂತ ಬಿಡ್ಬಾರ ನೀನು.
ಅಯ್ಯೋ, ತೊಳೆದು ನೀರು ಹಾಕಿ ಅಳಗಾಡ್ಸಿದ ಮುಗಿದು ಹೋಗ್ತು. ಇಲ್ಲ ಒಂದ್ ರಾತ್ರಿ.
ನೀನೇನು?
ನನ್ನ ಬೆಟ್ಟಿಗೆ ಬರಲಿಲ್ಲ.
ತಡಿ ಸದ್ಯಕ್ಕ.
ಬೀದತ್ ನೋಡೋದು ಈಗ, ಬೀದತ್ ನೋಡ, ಬಿತ್ ನೋಡು.
ಎಲ್ಲ
ಅದೇನು ಹತ್ತಂಗಿಲ್ಲ ಅದಕ್ಕೆ ಈಗ ನೋಡುತ್ತೆ ಆಕೈತೆ ಆಟ.
ಹತ್ತಿದ್ದು ಹತ್ತಿದ್ದು ಉಂಡೆ ಹಾಕ್ಯಂತ ಹಾಕ್ಯಂತ ಹೋಕಾವು ನೋಡಲ್ಲ, ಹೆಂಗೆ ಹೆಂಗೆ ತೊಗೊಂತ ಹಂಗೆ ಹಿಡ್ಕೊಂಡ ಬಿಡುತ್ತೆ ಅದು ಮಿಜ್ ಮಿಜ್ ಮಾಡಿ.
ಜಾಸ್ತಿ ಆಗಿದ್ವ ನಾವು.
ಇಲ್ಲ ಇಲ್ಲ.
ಇಲ್ಲ ತಡಿ, ಇನ್ನೂ ಕಮ್ಮಿ ಬರ್ತೈತೆ ಅಂತಂದು ಹೇಳಿ ಈಗ.
ಬೇಕಾದ್ರೆ ಇನ್ನಷ್ಟು ಮಂಡಕ್ಕಿ ಕೂಡ್ಸ್ಕೇರಿ ಒಂದು ವೇಳೆ ಆಣ್ ಇರ್ತದೆ.
ಜಾಸ್ತಿ ಅಂತ ನಂದು.
ಹಿಟ್ಟು ಐತಿ.
ನಾ ಹಿಟ್ಟು ಹಾಕಿದ್ರಂತೂ ತಡನ ಇಲ್ಲ ಅದು.
ಮಂಡಕ್ಕಿ ಹಾಕಿದ್ರೆ ಈಗ ಹಿಟ್ಟು ಸ್ವಲ್ಪ ನೆನಿಬೇಕಲ್ಲ ಮಂಡಕ್ಕಿ ಅಂದ್ರೆ ಕರೆಕ್ಟ್ ಉಂಡೆ. ತಡೀಲಿ. ಇವ್ರ್ದ ಅನ್ನೋದು.
ಏನಿಲ್ಲ.
ಇವ್ರ್ದ. ಇವ್ರು ಜಾಸ್ತಿ ಇಲ್ಲ, ಇವ್ರದ ಸೌಂಡ್ ಬಂದ್ರೆ ಮಂಡಕ್ಕಿ ಹಾಕ್ತೇನೆ.
ಇನ್ನೊಂದಿಟ್ಟು ಉದುರಿಸ್ತೇವೆ ನೋಡಿ. ಹ್ಞೂ ಆಯ್ತು.
ಮಂಡಕ್ಕಿನ ಹಾಕೋದು.
ಕಟ್ ನೋಡು ಅಂತ ಏನಾಗ್ತದೆ.
ನೀರು ನೀರು ಕೈ ಇದು ಮಾಡ್ಕೊಂಡು ಕಟ್ಬೇಕಲ್ಲ.
ಇಂಥ ಕಟ್ಟೋ ಕೂಡ.
ಸಣ್ಣ ಕಟ್.
ಅಲ್ಲಿಂದ ಕ್ಯಾಮ್ರಾ ಆನ್ ಮಾಡ್ಕೊಂಬಂದು ಏಕ್ದಮ್ ಸಣ್ಣ ಸಣ್ಣ ಕಟ್ಟಪ್ಪ ನೀನ.
ಮತ್ತು ಈಗ ಅದು ಒಂದು ಮಿನಿಮಮ್ ಇರ್ಬೇಕ, ಏನೇ ಆಗಲಿ.
ಆಗಲ್ಲ ಹೋಗ ಹೋಗ.
ಅಂಟಿದ್ದು ತಗೋ, ಸ್ವಲ್ಪ ತಗೋ.
ಇದು ಹಾಕ್ತಾವ. ಅಯ್ಯೋ, ಕೈಯಾಗ ಹೆಂಗ್ ಬಿಡ್ತೀನಿ ಹೆಂಗ ತಗೊಂಡ್.
ಹಿಟ್ಟು ಭಾಳ ಹಾಕಿದ್ದೇನೆ ಏನು ನೀನು?
ಅಂಟಾಗೈತಿ, ನೀರ್ ಹೊಡ್ಕ ಕೈಗೆ.
ಹೌದನ?
ಹಾಂ, ನೀರು ತ್ಯಾವ ಹಚ್ಕಂದ್ರ ನಿನಗೆ ಕೈಗೆ ಹತ್ತಂಗಿಲ್ಲ, ಅದು ಉಂಡೆಕ್ಕೆಂತ ಹೋಗತಿ ಸ್ವಲ್ಪ ಅದು ಹೌದನಲ್ಲ ಅಟ.
ತ್ಯಾವಿದ್ರ ಇದಾಕತಿ.
ಯಾಕ ಹಂಗ ಕೆಲಸ ಆಗಲ್ಲ ನಮ್ಗೆ.
ನಾವು ಕಟ್ತಾಳ ಹಂಗೆ ಕಟ್ಟ.
ಭಾಳ ಹೆಚ್ಚಗನ ಬಾರ್ದು ಅದನ್ನ.
ನೋಡಲ್ಲಿ ಎಷ್ಟು ಚಂದ ಕೊಡ್ತಾವೆ.
ನೋಡ್ಬಿಡ ನಂದು ಹೆಂಗಾತ.
ಅಷ್ಟ ನೋಡು, ಒಂದು ಕೈಲಿ ಯಾವತ್ತಗ ಕೈ ಕೈ ಕೂಡ್ಸು, ಅದನ್ನ ಹಿಸ್ಗಾಕತ್ತಿದೆ ಅಂದ್ರೆ ಅದು ಕರೆಕ್ಟಾಗಿ ಉಂಡೆ ಆಕತಿ. ಮಂಡಾಳ ಉಂಡೆ ಅಂತ ಅಗದಿ ಅಷ್ಟು ಮಸ್ತ್ ಇವು.
ತಿನ್ನಾಕ ಬೆಸ್ಟ್.
ಹಾಂ, ಸಣ್ಣ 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 ಕಟ್ಟಪ್ಪಾಜಿ.
ಇಲ್ಲ ನೋಡಿ ಕಟ್ಟದ. ನಮ್ಮ ಉಂಡೆ ಅಂದ್ರೆ ಏನವ ಹಾಗೆ?
ಹಂಗಲ್ಪ, ನಾಲ್ಕು ಮಂದಿ ತಿನ್ನಂತಾಗ ಇರ್ಬೇಕು ಹಂಗೆ.
ನಮ್ಮ
ಇವನ್ನೇ ಕಟ್ಟಾರ ತಗೊಂಡ್ ಎಲ್ಲಿ ನಿಮ್ಗ ತಿನ್ನಕ.
ಆದ್ರೆ ನಾವು ಕೊಟ್ಟಿವಪ್ಪ ಅಂದ್ರೆ ಅದು ಹೆಂಗಾರ
ಯಾರಿಗೆ ಕೊಡ್ತೀಯ?
ತಲೆ ಐತೆ ಇಲ್ಲ ನಿನಗೆ?
ಮಂಡಕ್ಕಿ ಉಂಡೆ ಕೊಡ್ತಾರ.
ಕೈ ಆಡ್ಸ್ಬಾರ, ತಲೆ ಐತೆ ಇಲ್ಲ ನೋಡು. ಬರೀ ಬಾಡಿ ಐತೆ, ನಮ್ಮ ಮ್ಯಾಗ ತಲೆ ಐತೆ. ಇದಕ್ಕೆ ಕಟ್ಟಿಂದ ಏನಾರ ಪೌಡ್ರ್ ಸೂಸ್ಲ ಏನಾರ ಉದುರ್ಸ್ತಾರ? ಏನಿಲ್ಲ.
ಏನು ಉದ್ರಸಲ್ಲ, ಎಲ್ಲ ಉದರ್ಸ ಕೊಟ್ಟು.
ಇಷ್ಟ ಫೈನಲ್. ಫೈನಲ್
ಅಯ್ಯೋ.
ಆ ಕೊಬ್ಬರಿ ಸೂಸ್ಲ ಅದು ಇದು ಆ ಉಂಡಿಗೆ ನಾನು.
ಎಲ್ಲ ಹಾಕೈತ್ ನೋಡಿ ಇದಕ್ಕ.
ಹೌದಾ? ಹಂಗಾರೆ ಅಡ್ಡಿಲ್ಲ. ಕೊಬ್ಬರಿ ಸೂಸ್ಲ.
ಸಣ್ಣ ಸಣ್ಣ ಕಟ್ಲ, ಹತ್ರ ಮೂರು ಕಟ್ಟಿ ಒಂದು ಒಂಬತ್ತಾಗ ಮೂರು ಆಗ್ಬಿಡ್ಲಿ.
ಜಲ್ದಿ ಜಲ್ದಿ ಕಲಿ.
ಜಲ್ದಿ ಕೈ ಬಿಡ ಅನ್ನಕ್ಕೆ ಹೋಗ್ಬೇಡ, ಒಂದಿಟ್ಟು ಇರಲಿ.
ಕೈ ಬೇಡ ಅಲ್ಲ, ಜಲ್ದಿ ಕಲಿ ಆಗ್ಬೇಕು.
ಹಾಂ, ಇವು ಜಗ್ಗ ಎತ್ತ ದೌಡ್ ಕಾಳು ಹರಿವಲ್ರ, ದೌಡ್ ಕಾಳು ಹರಿವಲ್ರ ಅನ್ನಂಗೆ ಆಗಬಾರ್ದು.
ನಾನು ನಡ ನೋಯಾಕತೈತಿ ಮುಂಜಾನೆ ಇದ್ರೆ ಹಿಂಗ ಕುತ್ಕೊಂಡ್ ಮಾಡಿ ಈ ಕಡೆ ಅದೊಂದು ಅವ್ರಿಗೆ.
ತುಳಿಲೇನ? ತುಳಿದ್ನಂದ್ರೆ ಎಲ್ಲ ಚರ್ಪುರ್ಕ್ ಚರ್ಪುರ್ಕ್ ಅಂತ ಹೋಗತ್ತ. ನಾ ಹಂಗ.
ಈಗ ಕಡಲೆ ಉಂಡೆ ನಮ್ಮ ಮನೇಲಿ ತಯಾರಾದವು. ಇನ್ನು ಮುಂದೆ ಏನಿದ್ರು ಪಂಚಾಯಿತಿ ಮಂಡಕ್ಕಿ ಉಂಡೆ ಪಂಚಾಯತಿ ನಡಿತೈತಿ. ಅದರ ಸಿದ್ಧತೆಯನ್ನು ನಮ್ಮ
ಉಂಡಕ್ಕೆ ತಂದು ಕೊಡಮ್ಮ.
ಯಾವ ಮನೆ ಪಂಚಾಯತಿ ಮಾಡ್ತೀನಿ? ಏ ಹಿಚ್ಚಕ್ ಬೇಕಿಕ್ಕಿನ ಎಷ್ಟು ಹಿಚ್ಚಿಗೆ.
ಇದ ಫಸ್ಟ್ ಅನ್ನ ನೀನು ಉಂಡೆ ಕಟ್ಟೋದು ಏನು ಮೊದಲು ಕಟ್ಟಿ ಯಾವಾಗ?
ಕಟ್ಟೀನಿ.
ಯಾವಾಗ ಕಟ್ಟೆ?
ಹೋದ್ ಸರಿ. ಹೋದ್ ಸರಿ ನಾ ಸರಿ ಕಟ್ಟಿನ ಮರೆ.
ಯಾರ್ಯಾರು ಕಟ್ಟಿರಿ ಹೇಳು?
ಚಂದು ನಾನು ಇವೇನು ಸಮೋಸ ಆಗಲ್ಲ.
ಕರೆಕ್ಟ್ ಆಳದು.
ನಿನಗೆ ಮ್ಯಾಗಿನ ಇಟ್ಕೊಂಡು ನೋಡ್ರಿ, ಕರೆಕ್ಟ್ ಬಿಡೋದು.
ಅಂದ್ರೆ ತೀಡ್ದಂಗೆಲ್ಲ ನೈಸ್ ಆಕವ ಅವು.
ಹಿಂಗೆ ಹಿಂಗೆ ಕಟ್ಟಿರೋದು ದುಂಡ ಆಗದ. ಅಂದ್ರೆ ಎಲ್ಲಾ ಕಡೆನೂ ಕರೆಕ್ಟ್ ಎಕ್ಸಾಕ್ಟ್.
ಇಟ್ಟು ಕಲ್ಕಂಡೆ ಅಂದ್ರೆ ನಾಳೆ ಹೆಂಡ್ತಿ ಮಾಡಿದ್ರೆ ಆಕಿಗೆ ಅಟ್ಟು ನೀನು ಕಟ್ ಕಟ್ಟ
ಎದಕ್ಕೆ ಮಾತಾಡ?
ಆಸರಕ್ಕಿದೆ ಅಂತ.
ಮುಂದಕ್ಕೆ ಇವೆಲ್ಲ ಮಾಡ್ರ.
ರೆಡಿ ಮಾಡಿ ತೊಗೊಂಬಂತೀನಿ ನಾನು ಬಂದೆ.
ಯಾರಾದ್ರೂ ಕಲ್ತಿರ್ತಾರೆ ಇವನ್ನ, ಆದ್ರೆ ಮಾಡಕ್ಕೆ ಲೇಜಿ ಇರ್ತಾರೆ ಒಬ್ಬೊಬ್ರು. ಉಂಡೆ ಕಟ್ಟೆ ವಿದ್ಯೆ ಏನು, ಎಲ್ಲರ ಆಲ್ಮೋಸ್ಟ್ ಕಲ್ತಿರ್ತಾರೆ. ಆಣ ಹಿಡಿಯೋದ ಇದ್ರಾಗ ಇಂಪಾರ್ಟೆಂಟ್, ಆಣದ ಜಾಣತನ.
ತಿನ್ನಲ್ಲ ಅಂತ ನೋಡೋಣ.
ಯಾವಾಗ್ಲೂ ಪರೋಪಕಾರ ಮಾಡಬೇಕು ಎಂಪ, ಪುಣ್ಯ ಮಾಡಬೇಕು.
ಒಂದು ತಿಂತೀವಿ.
ನೋಡೋಣ ನೋಡೋಣ.
ಯಾಕಂದ್ರೆ ಪುಣ್ಯ ಪರೋಪಕಾರದಿಂದನೇ ಜೀವನ ನಿರ್ಮಾಣ ಇರೋದು. ನಿಮ್ಮವ್ವ ಹಂಗೆ ಮಾಡಿ ಇವತ್ತಿಗೆ ಇಡೀ ಬಾಗೇವಾಡಿ ಫೇಮಸ್ ಅದಾಳ. ಅವರವ್ವ ಫೇಮಸ್ ಇದ್ದ ಆಕೆ, ಅವರವ್ವನ್ಲಿಂದ ಈಗ ಫೇಮಸ್ ಇದ್ದಾಳೆ. ಯಾರು? ಚಂದ್ರಮ್ಮ, ನಿನ್ನ ಡಾರ್ಲಿಂಗ್ ಇದ್ಲಲ್ಲ.
ಡಾರ್ಲಿಂಗ್ ಏನಪ್ಪ?
ಹಾಂ, ಸುಮಾರಿ ಡಾರ್ಲಿಂಗ್ ಏನು?
ನಮ್ಮ ಡಾರ್ಲಿಂಗ್ ಇಲ್ಲೇ ಇತ್ತಲ್ಲ.
ಇಲ್ಲ ಇತ್ತು.
ಇಲ್ಲೇ ಹೋತು, ಇಲ್ಲೇ ಇತ್ತು, ಇಲ್ಲೇ ಹೋತು.
ಆದ್ರೆ ಶಾಂತಮ್ಮ ಆಕೆ ಒಟ್ಟ ಆಟಾಡಕ್ಕೂ ಭಾಳ, ಮಾತಾಡಕ್ಕೂ ಭಾಳ, ಆ ನಮ್ನೆ ಇದ್ಲಕ್ಕೆ.
ಹಿಂಗೆ ಆಗ್ಬಾರ್ದು ನಮಗೆ. ಇಲ್ಲಿ ಹಾಕ್ಬೇಕು.
ಏನಾಗಿಲ್ಲ, ಕರೆಕ್ಟ್ ಆಯ್ತು.
ಸರಿ.
ಆಕೆಗೆ ನಿಮ್ಮ ಕೈ ಕೊಡು.
ಪಟ ಪಟ ತಗೋರಿ ಬೇ.
ಇವು ಇದು ಮುಗಿತನೀಗ ಮಂಡಾಳ ಉಂಡಿ ಇದು.
ಹಾಂ, ಆತು, ಎಳ್ಳುಂಡಿ ಅಷ್ಟು.
ಈಗ ಎಳ್ಳು ಉಂಡೆ ಸ್ಟಾರ್ಟ್ ಆಕತ್ತ.
ಪುಟಾಣಿನ ಎಳ್ಳುಂಡಿ ಹಾಕಿದ್ ನೋಡು.
ಹಿಟ್ಟು.
ಪುಟಾಣಿ ಹಿಟ್ಟು.
ಪುಟಾಣಿ ಹಿಟ್ಟು ಹುರಿದ ಎಳ್ಳನ ಏನ ಹಸಿ ಎಳ್ಳು? ಹುರಿದ ಎಳ್ಳು, ಹಾಂ ಹಾಂ.
ಎಳ್ಳು ಹಾಕಿದ್ರೆ ಏನು ರುಚಿ ಆಕತ್ತೆ.
ಅದಕ್ಕೆ ಅಂದೆ, ಯಾಕಂದ್ರೆ ಕಂಪು ಬರ್ಬೇಕಂದ್ರೆ ಹುರಿದ ಎಳ್ಳು ಇರ್ಬೇಕು. ಅದಕ್ಕೆ ಕೊಬ್ಬರಿ ಸೂಸ್ಲೈತೇನಿಲ್ಲ?
ಹಾಕಿದ್ನ.
ಹಾಂ ಹಾಂ.
ಕೊಬ್ಬರಿ ಎಲ್ಲಪ್ಪ ಡೊಳ್ಳಿನವ್ರ
ಮಾಡಿದ್ದು.
ಎಷ್ಟಾಗ ಎರ್ಜಿಟ್ಟಾರ, ಹಾಕ್ಲಿಲ್ಲ ಅಂದ್ರೆ ಹೆಂಗ?
ಮತ್ತು ಪಂಚಮಿ ಅಂದ್ರೆ ಏನು, ರಂಗು ರಂಗಿನ ಉಂಡೆಗಳು ನಿರ್ಮಾಣ ಆಗ್ಬೇಕು.
ಕಲರ್ ತಂಬು.
ಬೆಲ್ಲ.
ಬೆಲ್ಲ ಮುಂದಿರ್ಬೇಕು ಎಂಪ. ಆಗ ಉಂಡೆ ನೋಡಿದ್ರೆ ಗಲ್ಲ ನೋಡಿದಾಗ ಇರ್ಬೇಕು.
ಬರ್ತೀನಿ ತಡಿ ಅಲ್ಲಿ ಯಾರು.
ಗಾಯ ಬರ್ತಾಳೆ ಈಗ ನಾಳೆ ಫೋನ್ ಮಾಡಿದ್ರೆ, ಉಂಡೆ ತಿನ್ನಕ್ಕೆ ಬಾ, ನಿಮ್ಮ ಮತ್ತೆ ಉಂಡೆ ಕಟ್ಟಾಳ ಅಂತೇಳಿ.
ಅವನ್ಯಾಗ ತಗೊಂಡು.
ಇನ್ನ ಆಗಿಲ್ಲ ಬೇರೆ ಆಗಿಲ್ಲ ನೋಡದೆ ಬಿಡವಲ್ತು.
ಬೀಳಕತ್ತ.
ಭಾಳ ಹಾಕಂಗಿಲ್ಲ ನೋಡು ಅದಕ್ಕೆ, ಯಾಕಂದ್ರೆ ಸ್ವಲ್ಪ ಐತಿ, ಅದ್ರ ಹಿಂದೆ ಆಡಂಬರಿಲ್ಲ. ಕರೆಕ್ಟಾಗಿ ಮಾಡ್ರಿ ನೀವು.
ಸಾಕು ಸರಿ, ಆಮೇಲೆ ಬೇಕಂದ್ರೆ ಹಾಕೊಂತೀನಿ.
ಹಾಂ, ಅಷ್ಟೇ ಆಯ್ತು.
ಇಲ್ಲೈತಲ್ಲ ಇನ್ನ ಪುಟಾಣಿ ಹಿಟ್ಟು.
ಭಾಳ ಐತಿ.
ಹ್ಞೂ, ಹಂಗೆ ರೆಡ್ಡಿ ಇಲ್ಲ.
ಜೇನುತುಪ್ಪ ಅಂತಂದು ಬೆಲ್ಲ.
ಯಾವಾಗ?
ಆ ಮಾರ್ಕೆಟ್ನಾಗ ಮಾರಕ್ಕೆ ಬರ್ತಾರಲ್ಲ ಶಿಷ್ಯ, ಅದನ್ನ ತಗೊಂಬಂದಿರ್ತಾರೆ.
ನೋಡುವ ಅಂದೆ. ಅದು ತೊಗೊಂಬಂದು ಇಟ್ಕೊಂಡ್ ಕುಂತಾನ ಐತಿ ಇಲ್ಲೇ.
ಎಲ್ಲಿ?
ಹೌದು
ಕಲ್ಲು ಕಣಿ ಆಗೈತೆ ಅದು. ಜೇನುತುಪ್ಪ ಕೈ ಕಣಿ ಆಗೈತೆ.
ಹೌದು, ಅದು ಆವಾಗ ಹಂಗೆ ಇರ್ತೈತಿ, ಕಣ್ಣಿಗೆ ಕಾಣಂಗ, ಜೇನುತುಪ್ಪನ ಕಾಣಂಗ.
ನೀನು ಏನ್ ಕುರಿ ಕಾಯ್ದ ಮನುಷ್ಯ ನೋಡಿ ನೀನು.
ಅಲ್ಲ, ಅವ್ರಿಗೆ ಅದ್ರ ಹದ ಹೆಂಗೆ ತೋರಿಸ್ಬೇಕು ಅನ್ನೋದು ಗೊತ್ತಿರ್ತೈತೆ, ಅದನ್ನ ಮಾಡಾರ ಅವ್ರ ದಂಧೆನ. ನಾವೆಲ್ಲ ಏನಪ್ಪ, ಜೇನುತುಪ್ಪ ಮಾರಾರಂದ್ರೆ ಅದ್ರಾಗ ಏನೇನು ಮಾಡಿ ಮಾರ್ಬೇಕು ಅನ್ನೋದೆಲ್ಲ ಗೊತ್ತಿರ್ತೈತೆ ಅವ್ರಿಗೆ.
ಗೊತ್ತಿರ್ತದೋ, ನಾವ್ ಶಾಣ್ಯರ ಆಗ್ಬೇಕಲ್ಲೇ.
ಆಗ್ಬೇಕು.
ಮತ್ತೆ
ಈಗ ಒಮ್ಮೆ ನಮ್ಮ ಅಪ್ಪ ತಂದು ಕುಡ್ದಾನ,
ಏನ್ ಮಾಡ್ತಿದ್ದಿ?
ಒಮ್ಮೆ ನಾನು ಆಗೀನಿ ಬಕ್ರ ಏನು ಮಾಡೋದು.
ವಿಡಿಯೋ ಬಂದ್ ಮಾಡಿಲ್ಲ ಒಂದಿಟ್ಟ.
ಬಕ್ರ.
ವಾಜಕ್ಕಿ ತಂದೆ ಇದು ಬಂದಿದ್ರ.
ವಿಡಿಯೋ ಫುಲ್ ಐದಕ್ಕಿತ್ತು.
ಹಾಂ, ಹೌದು,
ಬಿಡು ಅದ್ನೇ ಮತ್ತ.
ಅದನ್ನೇನು ಮಾಡಂಗಿಲ್ಲ.
ಇದಾನ.
ಹಾಂ, ಅದಿರ್ಲಿ ಅದು.
ಅದೀಗ ಬಂದ್ಬಿಡ್ತು. ಒಂದೆರಡು ವಿಡಿಯೋ ಫೋನ್ ಫುಲ್ ಆಕೈತಿ. ಏನಾಗಲ್ಲ.
ಹಾಂ, ಫೋನು ಮತ್ತು
ನಿನ್ನಾದ. ಹ್ಞೂ.
ಆಕೆಗೆ ಸತ್ತು ಅವು ಎಲ್ಲ ಇದಾಗಿತ್ತು ಮನೆ ಎಲ್ಲ 4-5 6 ತಿಂಗಳ ನಾಲ್ಕು ಮುಂಗೆ ಸತ್ತು.
ಯಾಕಂದ್ರೆ ಇದನ್ನ ಆತನ ಅಲ್ಲೇ.
4-6 ತಿಂಗಳ.
ಕರ್ ತಿಂಗಳು ಒಂದು ವರ್ಷ ಆತ.
ಅಲ್ಲೇ ಮತ್ತ
ಹಾಂ, ಅವು ಈಗ ಇತ್ಲಾಗ ಸ್ವಲ್ಪ ಮಾತ್ರ
ಆ ಗುಳಿಗೆ ತಗೊಳಕ್ ಕುಂತ ಒಂದ್ ವರ್ಷ ಆತ. ಅದನ್ ಬಿಟ್ಟ ಈಗ ಮತ್ 3 ತಿಂಗಳ ಆತ.
ಅದ ಇಟ ಡೆವಲಪ್ ಆಗಿರೋದು ಮತ್ತು.
3 ತಿಂಗಳ ಆತನ 6 ತಿಂಗಳ ಆತಲ್ಲೇ ಗುಳಿಗೆ ತಗೊಳಕ್ ಬಿಟ್ಟು.
ಡಿಶ್ ಬರ್ತೈತೆ ಸಾಕನ?
ಬಂದ್ರು ಒಂದು ಕಟ್ ನೋಡಿ ನೀನು.
ನೀ ಕಟ್ ನೋಡ್ಬೇಕು
ತಡಿಯಪ್ಪ ಭಾಸ್ಕರಪ್ಪ,
ಹ್ಞೂ.
ನನಗೆ.
ಆಮೇಲೆ ಮಾಡುತ್ತಂತ ಈಗ.
ಬರ್ತೈತೆ ಕಟ್ಟಿ ಬಿಡ.
ಹಾಂ, ಕಟ್ ಕಟ್ ತೊಗೊಂಡು ತೊಗೊಂಡು ಮಿಚ್ಕೆ ಮಸ್ತ್ ತಕೋ.
ತಗೊಂಡ್ರ ಉಳ್ಳಾಡ್ಸ ಇದ್ರಾಗ ಕೆಳಗಿಲ್ದ್ರಾಗ
ಹಾಂ, ಅಷ್ಟ ನೋಡು.
ಉಳ್ಳಾಡ್ಸಿ.
ಸಣ್ಣ ಸಣ್ಣ ಯಪ್ಪ. ಹಾಂ.
ಸಣ್ಣ ಸಣ್ಣ ಕಟ್ಟೆ.
ಇಂಥವು.
ಹ್ಞೂ, ಸಣ್ಣ ಸಣ್ಣವಪ್ಪ.
ಈಗ ಕಟ್ಟಿದ ಸಣ್ಣದಾಕತ್ತಲ್ಲ ನೋಡ್.
ಎರಡು ಕೈಲಿ ಹಿಂಗೆ ಮಾಡಲೇ ಭಾಸ್ಕರ, ಒಳ್ಳೆ ಚಂದ ಇದಾಕತ್ ನೋಡು.
ಅವನ್ನ ಸಾವಿರ ಸರಿ ಹಿಚಿಗಿ ನಾಲ್ಕೈದು ಬಾರಿ ಉಂಡಿ ಮಾಡಕ್.
ಹಂಗಾಗ್ಬೇಕದು ದುಂಡಗೆ.
ಭಾಸ್ಕರಪ್ಪ.
ಉಂಡಿ ತಿನ್ನಾರ ಅವ್ರು, ನಾವು ಕಟ್ಟಾರು ಅಂತ ನಾನು.
ನೀವು ನೋಡಿ ಹೊಟ್ಟೆ ತುಂಬಿಸ್ಕೊಳ್ಳೋದು ಹೆಂಗ?
ಅನ್ನದ ಅನ್ನದನ ಅನ್ನದನ ಅಂತಂದು ಅದು ಒಂದು ಇದು ಅನ್ನೋದು ನೀನು.
ಉಂಡಿ ನೋಡಿದ್ರೆ ತಿಂದಂಗನ,
ಹಾಂ.
ಹೊಟ್ಟೆ ತುಂಬ್ದಂಗನ ಅವನ್ನ. ನನ್ನ ವಿಡಿಯೋದಾಗ ನೋಡಿದ್ರೆ ಅವರಿಗೆ ಪಂಚಮಿ ಉಂಡೆಪ್ಪ ಬಾ ಚಪ್ಪರ್ಸ್ಕೋಬೇಕಲ್ಲ ಅವರು.
ನೋಡಿದ್ರನೇ ತಿಂದ್ರ.
ಯಾಕಂದ್ರೆ ಭಾಸ್ಕರ್ ಕಟ್ಟಿದವು.
ಈ ವರ್ಷ ವಾರ ಸಲನ ಆಚೆ ಸಲ, ವಾರ ಸಲ ಇದ್ದಿದ್ದಿಲ್ಲ, ಆಚೆ ಸಲ ಇದ್ದೆ.
ಹಚ್ಚ ಸಲ. ಹಚ್ಚ ಸಲ ಹೋದ್ ಸಲ ಆಚಲ ಪದ್ಯನೇ ಯಾರು ಬಂದಿದ್ರು ಕೊಟ್ಟಾಕ.
ಚಂದವನ ಕಾರ್ಯಕ್ರಮಕ್ಕೆ ಬಂದಿಲ್ಲ.
ಇದ್ಲಲ್ಲ ಈಕಿ. ಚಂದ ಇದ್ಲು ಹೋದ ವರ್ಷ.
ಚಂದ ಚಂದ ಇಲ್ಲ. ಅವರೆಲ್ಲ ಕರೆಕ್ಟಾಗಿ ಉಂಡೆ ಕಟ್ಟಿದ್ರೆ ಆಕಿನ ಎಕ್ಸ್ಪರ್ಟ್ ಅದಲ್ಲ, ಮಾಡ್ತಿದ್ಲು.
ಮೊನ್ನೆ ಮಾಡಿದ್ರಲ್ಲ ತನ್ನ ಮನ್ಯಾಗ.
ಹ್ಞೂ. ಅವ್ರ ಮನ್ಯಾಗನೇ ಎಲ್ಲ ಮುಂಗಡ ನಿಂತು ಎಲ್ಲ ಚಂದಾಗಿ ಮಾಡ್ಕೊಂಡು ಅಲ್ಲಿ ಅಡ್ವಾನ್ಸ್ ಆಗಿನ ರೆಡಿ ಮಾಡಿದ್ರು ಉಂಡಿನ.
ಮೊನ್ನೆನ ಮಾಡಿಟ್ಟು ಅವ್ರ ಅಕ್ಕ ಹೋದ್ಲು.
ಹ್ಞೂ.
ಸಾಕ್ ಬಿಡು ಅದು.